Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮಾನಸ್ ಲವ್ ಮಾನಸ ಭಾಗ 4. ಇವರಿಬ್ಬರ ಜಗಳ ಕೇಳೋಕಾಗದ ಅದೆಷ್ಟೋ ಕಿವಿಗಳ ಒಡೆಯರ ಮಾತಿನಂತೆ ಕಂಡಕ್ಟರ್ ಇವರಿಬ್ಬರನ್ನ ಹೊರದಬ್ಬಿದ್ದರು. ಇತ್ತ ಮಮತಾ ಅಂಕಲ್ ಆಂಟಿಯ ಜಗಳ ಕೇಳಲಾಗದೆ ಕಿವಿಗೆ ಇಯರ್ಫೋನ್ ಸಿಕ್ಕಿಸಿದ್ದಳು. ಆದರೆ ಇಲ್ಲಿ ಅಂಕಲ್ ಆಂಟಿ ಜಗಳ ಮುಗಿದು ಆಂಟಿ ಮಾನಸ ಜಗಳ ಶುರುವಾಗಿ ಮಾನಸ ಮಾನಸ್ ಜಗಳ ಮುಂದುವರೆದಿದ್ದು ಇವಳ ಅರಿವಿಗೆ ಬರಲಿಲ್ಲ. ಬಸ್ಸಿನಿಂದ ಹೊರಬಿದ್ದ ಮಾನಸ್ ಮಾನಸಾಳ ಮುಖದಲ್ಲಿ 2 ನಿಮಿಷದ ಮೌನ ಆ ಸಮಯಕ್ಕೆ ಶೋಭೆ ತಂದಿತ್ತು. ಮಾನಸ್ 2 ನಿಮಿಷದ ಹಿಂದಿನ ತನ್ನ ಸಂವಾದ ನೆನೆದು ತಾನೇ ಆಶ್ಚರ್ಯಚಕಿತನಾದ. ನಾನಾ ಇಷ್ಟೊತ್ತು ಅಷ್ಟೆಲ್ಲ ಕೂಗಾಡಿದ್ದು? ಅಮ್ಮ ಯಾವಾಗಲೂ ಶಾಂತಮೂರ್ತಿ ನನ್ನ ಮಗ ಅಂತ ಹೇಳಿದ್ದ ಅಮ್ಮನ ಮಗ ನಾನೇನಾ? Oh my god, can't believable. ಮಾನಸಾಗೆ ಇದೇನು ಹೊಸದಲ್ಲ ಬಿಡಿ. ಆದರೂ ಪಟಪಟ ಅಂತ ಬಾಯಿ ಬಡಿಸುವ ಹುಡುಗಿಗೆ ಇನ್ನೂ ಎಷ್ಟೊತ್ತು ಈ ಮೌನಾಚರಣೆ ಅಂತನಿಸಿ ಅವನ ಮುಖ ನೋಡಿದಳು. ಮಾನಸ್ಗೆ ಅವಳ ಬಾಡಿದ ಮುಖ ನೋಡಿ ನಗು ಬಂತಾದರೂ ಅದನ್ನು ತೋರಿಸದೆ ಹಾಗೆ ಮುಂದೆ ನಡೆಯತೊಡಗಿದ. ಮಾನಸ ಅವನ ಹಿಂದೆ ಓಡುತ್ತಾ, ಹಲೋ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇನ್ನೆಲ್ಲಿಗೆ? ಎಲ್ಲಿಗೆ ಹೋಗ್ಬೇಕು ಅಂತ ಬಂದಿದ್ದೀವೋ ಅಲ್ಲಿಗೆ. ಏನು, ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ಅಷ್ಟು ದೂರ ನಡ್ಕೊಂಡು ಹೋಗೋದಾ? ಶ್, ನನಗೆ ರೆಸ್ಪೆಕ್ಟ್ ಕೊಡೋದೇನೋ ಬೇಡ. ಜಗಳ ಆಡುವಾಗ ಹೇಗೆ ನೀನು ನಾನು ಅಂತಿದ್ಯೋ ಹಾಗೆ ಮಾತಾಡು. ಹಾ, ಇಲ್ಲಿ ಯಾರನ್ನಾದರೂ ಕೇಳೋಣ ಇನ್ನೂ ಎಷ್ಟು ದೂರ ಅಂತ. ತುಂಬ ದೂರ ಇದ್ರೆ we have to make some other plan. ಸರಿ, ಸಾರಿ ಮಾನಸ್, ಅದು ಜಗಳ. ಇರ್ಲಿ ಬಿಡು, ಇಲ್ಲಿಗೆ ಬಿಡು, ನಮ್ಮಿಬ್ಬರದು ತಪ್ಪಿದೆ. ಸದ್ಯ ಮಾತಿಗೆ ಮಾತು ಬೆಳೀಲಿಲ್ಲ ಅನ್ನೋ ಖುಷಿ ನಮ್ಮ ಮಾನಸ್ದು. ಆಗ ಮಾನಸ ಮಮತಾ ಎಂದಾಗ, ಹೋ, ಮಮತಾ ಒಬ್ಳೇ ಬಸ್ಸಲ್ಲಿದ್ದಾಳೆ, ಅವರಿಗೆ ಫೋನ್ ಮಾಡಿ ವಿಷಯ ತಿಳಿಸು. ಹಲೋ ಮಮತಾ, ಏನೇ ಬಸ್ಸಲ್ಲಿದ್ದು ಫೋನ್ ಮಾಡ್ತಿದೀಯಾ? ಅದು ಮಮತಾ, ನಾನು ಮತ್ತೆ ಮಾನಸ್ ಇಬ್ಬರು ಬಸ್ಸಿನಲ್ಲಿ ಇಲ್ಲ. ಹಾ, ಏನು ಹೇಳ್ತಿದೀಯಾ ಅಂತ ಹಿಂದೆ ಮುಂದೆ ನೋಡ್ತಾಳೆ. ಮತ್ತೆ ಎಲ್ಲಿದ್ದೀರಿ? ಯಾವಾಗ ಇಳಿದ್ರಿ? ನನಗ್ಯಾಕೆ ಹೇಳಿಲ್ಲ? ನಾವಿಳಿಲಿಲ್ಲ, ಹೊರದಬ್ಬಿದರು. ಏನು ಹೇಳ್ತಿದೀಯೇ? ನನಗೊಂದು ಅರ್ಥ ಆಗ್ತಿಲ್ಲ. ನಿನಗೆಲ್ಲ ಹೇಳ್ತೀನಿ, ಇವಾಗ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಇನ್ನೊಂದು 5 ನಿಮಿಷ ಬಿಟ್ಟು ಮತ್ತೆ ಫೋನ್ ಮಾಡಿ ಮುಂದೇನು ಮಾಡೋದು ಅಂತ ಹೇಳ್ತೀನಿ. ಸರಿ. ಇಬ್ಬರಿಗೂ ಅವಳ ಪರಿಸ್ಥಿತಿ ನೆನೆದು ನಗು ತಡೆಯಲಾಗಲಿಲ್ಲ.
ಹಾಗೂ ಹೀಗೂ ಒಂದಷ್ಟು ದೂರ ನಡೆದರು ಇಬ್ಬರು. ದೂರದಲ್ಲೊಂದು ಮರದ ಕಟ್ಟೆಯ ಮೇಲೆ ಜನರ ಗುಂಪೊಂದನ್ನು ಕಂಡು ಇಬ್ಬರ ಮುಖ ಅರಳಿತು. ಅಲ್ಲಿ ತಲುಪುವ ಮುನ್ನವೇ ಮಾನಸ್, ನನ್ನ ಹತ್ರ ಮತ್ತೆ ನಡಿಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲೇ ಹೇಗಿದ್ದರೂ ತಂಪಲು ಇದೆ, ಇಲ್ಲೇ ಕೂರೋಣ ಎಂದು ಉಸಿರು ಬಿಡುತ್ತಾ ಹೇಳುತ್ತಿದ್ದ ಮಾನಸನ ನೋಡಿ ಮಾನಸ್ಗೆ ಬಿಸಿಲಿನ ತಾಪಕ್ಕೆ ಕೆಂಪೇರಿದ ಅವಳ ಮುಖವೇ ಸಾಕಿತ್ತು ಅರ್ಥೈಸಿಕೊಳ್ಳಲು. ಮರದ ಕೆಳಗಿರುವ ಕಟ್ಟೆಯ ಮೇಲೆ ಎದುರು ಬದುರಾಗಿ ಕುಳಿತರು. ತಮ್ಮ ಬ್ಯಾಗಲ್ಲಿರುವ ನೀರಿನ ಬಾಟಲಿ ತೆಗೆದು ಘಟಘಟ ನೀರು ಕುಡಿದು ಮರದ ಕೆಳಗಿನ ತಂಪಾದ ತಂಗಾಳಿಗೆ ಮೈಯೊಡ್ಡಿದ್ದರು. ತನ್ನನ್ನು ಸವರಿಸಿಕೊಂಡ ಮಾನಸ ಅಲ್ಲಿದ್ದವರ ಜೊತೆ ಮಾತನಾಡಲಾರಂಭಿಸಿದಳು. ಅವರ ಮಾತಿನ ವರಸೆಯಂತೆ ಇಲ್ಲಿಂದ ತಾವು ಆ ಜಾಗಕ್ಕೆ ಹೋಗಲು ಕಾಲ್ನಡಿಗೆ ಊಹಿಸಲಾಗದ ಮಾತು ಎಂದು ತಿಳಿಯಿತು. ಇನ್ನು ಬೇರೆ ಗಾಡಿ ಅಂದಾಗ ನಿಮಗೆ ಪರಿಚಯದವರಾದರೆ ನಿಮ್ಮನ್ನ ಕರೆದುಕೊಂಡು ಹೋಗಬಹುದು ಅಷ್ಟೇ ಎನ್ನುವ ಉತ್ತರ ಇಬ್ಬರ ಮುಖ ಸಪ್ಪಗಾಗಿಸಿತು. ಇನ್ನೇನು ಇಲ್ಲೇ ಸ್ವಲ್ಪ ಸಮಯ ಕಳೆದು ಸಂಜೆ ಅದೇ ಬಸ್ಸಿಗೆ ವಾಪಸ್ಸಾಗಲು ಒಪ್ಪಿಕೊಂಡರು ಇಬ್ಬರು. ಒಂದಿಷ್ಟು ಜನ ಕುಟುಂಬ ಸಮೇತರಾಗಿ ಬಂದು ಕುಳಿತಿದ್ದರು. ಒಂದು 5 ವರ್ಷದ ಮಗುವಿನ ಅಳು ಮುಗಿಯದಿದ್ದನ್ನು ಗಮನಿಸಿದ ಮಾನಸ ಆ ಹುಡುಗಿಯನ್ನ ತನ್ನ ಕಾಲಿನ ಮೇಲೆ ಕುಳಿಸಿಕೊಂಡಳು. ಅಮ್ಮ, ಏನಾಗಿದೆ ಇವಳಿಗೆ? ಯಾಕೆ ಆವಾಗ್ಲಿಂದ ಅಳ್ತಿದ್ದಾಳೆ? ಆ ಅಜ್ಜಿ ತನ್ನ ಸೀರೆ ಸೆರಗಿನಿಂದ ಕಣ್ಣು ಒರೆಸಿಕೊಳ್ಳುತ್ತಾ, ಇವಳು ನಮ್ಮ ಮೊಮ್ಮಗಳು, ಅಲ್ಲಿ ಕೂತಿದ್ದಾನಲ್ಲ ಅವನು ನನ್ನ ಮಗ. 15 ದಿನದ ಹಿಂದೆ ನನ್ನ ಸೊಸೆ ಅಂದ್ರೆ ಇವಳ ಅಮ್ಮ ಟೈಫಾಯ್ಡ್ ಜ್ವರ ಬಂದು ಔಷಧಿ ತಾಗದೆ ತೀರಿಕೊಂಡಳು. ಪೂಜೆ ಮಾಡಿಸಲಿಕ್ಕೆ ಅಂತ ನಮ್ಮ ಮನೆ ದೇವರಿಗೆ ಬಂದಿದ್ದೀವಿ. ಇವಳು ಅಮ್ಮ ಬೇಕು ಅಮ್ಮ ಬೇಕು ಅಳ್ತಿದ್ದಾಳೆ. ಇವಳ ಅಪ್ಪನಿಗೆ ಹೇಳಿ ಹೇಳಿ ಸಾಕಾಗಿ ಅಲ್ನೋಡು ಅವನೇ ಅಳ್ತಾ ಕೂತಿದ್ದಾನೆ. ಇನ್ನು ನಾನೇನು ಮಾಡಲಮ್ಮ? ಸಮಾಧಾನ ಮಾಡುವಷ್ಟು ಮಾಡಿದೆ, ಇನ್ನು ನನ್ನ ಹತ್ತಿರ ಸಾಧ್ಯ ಇಲ್ಲಮ್ಮ. ಇನ್ನಷ್ಟು ಸೀರೆ ಸೆರಗನ್ನು ಒದ್ದೆ ಮಾಡಿದರು. ಪಟಪಟ ಅಂತ ಬಾಯಿ ಬಡಿಸುವ ಮಾನಸ ಅಜ್ಜಿ ಮಾತನ್ನ ಸೂಕ್ಷ್ಮವಾಗಿ ಕೇಳಿ ಆ ಹುಡುಗಿಯ ಅಳು ನಿಲ್ಲಿಸಲು ಹುಡುಗಿಗೆ ರಮಿಸತೊಡಗಿದಳು. ಕಚಗುಳಿಯ ಅನುಭವಕ್ಕೆ ಮಗುವಿನ ಮುಗ್ಧ ನಗು ಹೊರಬಿದ್ದಿತ್ತು. ಹುಡುಗಿಯ ಕೆನ್ನೆ ಮೇಲೆ ಬಿದ್ದ ಗುಳಿ ಮೇಲೆ ಬೆರಳಿಟ್ಟು, ನೀನೆಷ್ಟು ಕ್ಯೂಟ್ ಇದ್ದೀಯಾ ಗೊತ್ತಾ, ಪ್ರಿನ್ಸಸ್ ಥರ ಇದೆಯಾ ಅಂತ ಮುದ್ದಿನಿಂದ ಕೆನ್ನೆಗೆ ಒಂದು ಸಿಹಿ ಮುತ್ತನ್ನು ನೀಡುತ್ತಾಳೆ. ನೀನು ಅತ್ತರೆ ಚಂದ ಕಾಣಲ್ಲ ನೋಡು, ನೀನು ಅಳ್ತಿದೀಯಾ ಅಂತ ಅಜ್ಜಿನೂ ಅಳ್ತಿದ್ದಾರೆ, ಅದಕ್ಕೆ ಅಳ್ಬಾರ್ದು. ಆದರೆ ಆಂಟಿ, ನಮ್ಮ ಅಮ್ಮ ತುಂಬ ದಿನ ಆಯ್ತು ಮನೆಗೆ ಬರ್ತಿಲ್ಲ, ಪಪ್ಪ ಅಮ್ಮ ಬರಲ್ಲ ಅಂತ ಹೇಳ್ತಾರೆ ಅಂತ ಮತ್ತೆ ಬಿಕ್ಕಲು ಶುರು ಮಾಡಿದ್ದು.
ಇಲ್ನೋಡು ಚಿನ್ನಿ, ಹಾಗೆಲ್ಲ ಅಳ್ಬಾರ್ದು. ಈಗ ಅಮ್ಮ ನಿನಗೆ ಕಾಣಿಸ್ತಾ ಇಲ್ಲ ಅಷ್ಟೇ, ಆದರೆ ನಿಮ್ಮ ಅಮ್ಮ ನಿನ್ನನ್ನು ನೋಡ್ತಾನೆ ಇರ್ತಾರೆ. ನೀನು ದೊಡ್ಡವಳಾಗಿ ಚೆನ್ನಾಗಿ ಓದಿ ಕೆಲಸ ಮಾಡ್ತೀಯಲ್ವಾ, ಆವಾಗ ಅವರಿಗೆ ಖುಷಿಯಾಗಿ ಓಡೋಡಿ ಬರ್ತಾರೆ. ಯಾರಿಂದಾನೋ ಕೇಳದ ಬರುತ್ತಾರೆ ಅನ್ನೋ ಭರವಸೆಯ ಮಾತು ಹುಡುಗಿಯ ಮುಖ ಅರಳಿಸಿತು. ಅದನ್ನ ಗಮನಿಸಿದ ಮಾನಸ ಮತ್ತೆ ಮಾತು ಮುಂದುವರಿಸಿದಳು. ನೀನು ಅತ್ತರೆ ಅಮ್ಮಂಗೂ ಇಷ್ಟ ಆಗಲ್ಲ, ಅದಕ್ಕೆ ನೀನು ಮೊದಲು ಚೆನ್ನಾಗಿ ಓದಿ ಕೆಲಸ ಮಾಡಬೇಕು, ಆಯ್ತಾ? ಹುಡುಗಿ ಅವಳ ಮಾತಿಗೆ ತಲೆಯಾಡಿಸಿತು. ಮಾನಸಾಳ ಒಲೈಸುವಿಕೆಗೆ ಮನಸೋತು ಬ್ಯಾಗಲ್ಲಿರೋ ಚಾಕ್ಲೇಟ್ ತೆಗೆದ. ಆದರೆ ಕೊಟ್ಟಿದ್ದು ಚಿನ್ನಿಗೆ. ಪರವಾಗಿಲ್ವೇ, ಈ ಶೂರ್ಪನಖಿಗೆ ಜಗಳ ಆಡೋದು, ಮಕ್ಕಳಾಡಿಸೋದು ಎಲ್ಲ ಗೊತ್ತಿದೆ, ಇಂಟ್ರೆಸ್ಟಿಂಗ್ ಅಂತ ಮನಸ್ಸಿನಲ್ಲಿ ಅವಳೆಡೆಗೆ ಒಂದು ಮೆಚ್ಚುಗೆ ಹಾಕಿದ್ದ. ಅಲ್ಲಿಂದ ಮಾನಸ ಮಾನಸ್ ಚಿನ್ನಿ ಜೊತೆ ಮಕ್ಕಳಾಗಿ ಆಟ ಆಡಿದರು. ಮಾನಸ್ ಮಾನಸಾನ ಬೇಕು ಅಂತಾನೆ ಓಡಿಸುತ್ತಿದ್ದ. ಮಾನಸ ಚಿನ್ನಿನ ಎತ್ಕೊಂಡು ಓಡುತ್ತಿದ್ದಳು. ಆಟ ತಿಳಿದ ಚಿನ್ನಿ ತಾನೂ ಓಡಲು ಶುರು ಹಚ್ಚಿದಳು. ಮಾನಸ್ ಒಮ್ಮೆ ಚಿನ್ನಿನ, ಇನ್ನೊಮ್ಮೆ ಮಾನಸಾನ ಓಡಿಸುತ್ತಿದ್ದ. ಮಾನಸಾನ ತುಸು ಹೆಚ್ಚೇ ಓಡಿಸುತ್ತಿದ್ದ. ಮಾನಸ, ಹೇ ಚಿನ್ನಿ ಓಡು ಅಂತ ತಾನೂ ಓಡುತ್ತಿದ್ದರೆ ತಂಗಾಳಿಗೆ ಆರುತ್ತಿರೋ ಅವಳ ಮುಂಗುರುಳು ಮಾನಸಾಗೆ ಡಿಸ್ಟರ್ಬ್ ಮಾಡೋ ಬದಲು ಮಾನಸ್ಗೆ ಡಿಸ್ಟರ್ಬ್ ಮಾಡಿದ್ದು. ಮಾನಸ ಹಿಡಿಯಲಾಗದಷ್ಟು ದೂರ ಏನೂ ಇರಲಿಲ್ಲ, ಆದರೂ ಅವಳನ್ನ ಹಿಡೀತಿರ್ಲಿಲ್ಲ, ಓಡಿಸುತ್ತಿದ್ದ ಮಾನಸ್. ಮಾನಸ ಒಮ್ಮೆ ಹಿಂತಿರುಗಿ ಕೈ ಮುಂದೆ ಚಾಚಿ ಕುಯ್ ಕುಯ್ ನಾಯಿ ಮರಿ ತಿಂಡಿ ಬೇಕೆ ಎಂದು ಜೋರಾಗಿ ನಗತೊಡಗಿದಳು. ಮಾನಸ್, ಹೇ ನಿನ್ನ ಅಂತ ಓಡಿ ಅವಳ ಕೈ ಹಿಡಿದು ಎಳೆದ ರಭಸಕ್ಕೆ ಅವನ ಎದೆಗೆ ಅಪ್ಪಳಿಸಿದಳು. ಇಬ್ಬರ ಸನಿಹ, ತಂಗಾಳಿಯಲ್ಲೂ ಬಿಸಿ ಉಸಿರಿನ ಅನುಭವ, ಮುಂಗುರುಗಳ ಹಾರಾಟ, ಕಣ್ಣಿನ ಒಳನೋಟ, ಬೆಚ್ಚಗಿನ ಹಿಡಿತ ಇಬ್ಬರನ್ನ ಎಲ್ಲೋ ಕೊಂಡೊಯ್ಯುತ್ತಿತ್ತು. ಅಷ್ಟರಲ್ಲಿ ಚಿನ್ನಿ, ಹೇ ಆಂಟಿ ಸಿಕ್ಕಿಬಿದ್ದಳು ಅಂತ ಚಪ್ಪಾಳೆ ತಟ್ಟುತ್ತಿತ್ತು. ಇಬ್ಬರೂ ವಾಸ್ತವಕ್ಕೆ ಬಂದರು. ಮಾನಸ ಕೈ ಬಿಡಿಸಿಕೊಂಡು ಚಿನ್ನಿ ಹತ್ತಿರ ಹೋಗಿ, ನನಗೆ ಸುಸ್ತಾಗ್ತಿದೆ ಚಿನ್ನಿ, ಬಾ ಕುಳಿತುಕೊಳ್ಳೋಣ. ಆಂಟಿ, ನೀನಿನ್ನೂ ಜೋರಾಗಿ ಓಡ್ಬೇಕಿತ್ತು. ನಾನು ಓಡ್ತಿದ್ದೆ ಚಿನ್ನಿ, ಆದರೆ ಸುಸ್ತಾಗಿತ್ತಲ್ಲ, ಸಿಕ್ಕಾಕೊಂಡ್ಬಿಟ್ಟೆ. ಹಾ, ನೀನ್ ನನಗೆ ಆಂಟಿ ಅಂತ ಕರಿಬೇಡ ಚಿನ್ನಿ, ಅಕ್ಕ ಅನ್ನು, ಆಯ್ತಾ? ಸರಿ ಅಕ್ಕ. ಮತ್ತೆ ಅಂಕಲ್ಗೆ? ನನಗೆ ಅಂಕಲ್ ಅಂತಾನೆ ಕರಿ, ನಡೆಯುತ್ತೆ, ಆಯ್ತಾ? ಮೂವರು ಕೂತು ವಿಶ್ರಾಂತಿಸುತ್ತಿದ್ದಾರೆ. ಬಾಯ್ ಬಡಕಿ, ಸೂರ್ಪನಕಿ ಹಾಗೂ ಜಗಳಗಂಟಿ ಇತ್ಯಾದಿ ಇತ್ಯಾದಿ ಎನ್ನುತ್ತಿದ್ದ ಮಾನಸ್ನ ಮನಸ್ಸು ಯಾಕೋ ಇವತ್ತು ಮಾನಸಾಳ ಕಡೆಗೆ ಮೆಚ್ಚುಗೆಯ ಸುರುಮಳೆ ಸುರಿಯುತ್ತಿದೆ. ಮತ್ತೆ ಮತ್ತೆ ಮಾನಸಾಳ ಕಡೆಗೆ ಕಣ್ಣು ಆಯಿಸತೊಡಗಿದ.
ಮಾನಸಾಗೆ ಮಾನಸ್ನ ಸನಿಹ ಮತ್ತೆ ಮತ್ತೆ ಕಣ್ಣು ಮುಂದೆ ಬರತೊಡಗಿತ್ತು. ಅವನ ನೋಟ ಎದುರಿಸಲಾಗದೆ ಮುಖಾನೂ ಎತ್ತದೆ ಚಿನ್ನಿ ಕಡೆನೇ ಮುಖ ಮಾಡಿ ಕೂತಳು. ಎರಡನೇ ಸನಿಹಕ್ಕೆ ಇಬ್ಬರ ಮನ ಸೋತಿದೆಯಾ? ಕೆಲಸದ ಮಧ್ಯದಲ್ಲಿ ಸಣ್ಣ ವಿಶ್ರಾಂತಿ ಇರಲಿ ಅಂತ ಹೊರಗಡೆ ಬಂದವರು ಒಂದು ಪುಟ್ಟ ಮಗುವಿಗೆ ಅಕ್ಕ ಅಂಕಲ್ಲಾಗಿ ಆ ಮಗುವನ್ನು ಸಂತೈಸಿದರು. ಚಿನ್ನಿ ಏನೋ ಮಾನಸ ಮಡಿಲಲ್ಲೇ ಮಲಗಿಬಿಡ್ತು. ಆದರೆ ನಮ್ಮ ಹೀರೋ ಕಣ್ಣ ಕಣ್ಣ ಸಲಿಗೆ, ಸಲಿಗೆ ಅಲ್ಲ ಸುಲಿಗೆ, ನೀನಿನ್ನು ನನಗೆ ಅಂತ ಮನಸ್ಸಲ್ಲೇ ಗುಣುಗುತ್ತಿದ್ದಾನೆ. ಮಾನಸ ತಟ್ಟಂತ ಏನೋ ಹೊಳೆದಿರುವ ಹಾಗೆ ಮೊಬೈಲ್ ಎತ್ಕೊಂಡು ಮಮತಾಗೆ ಕಾಲ್ ಮಾಡ್ತಾಳೆ. ಮಾಡಿ ಎಲ್ಲ ವಿಷಯವನ್ನು ವಿವರವಾಗಿ ತಿಳಿಸಿ ಅವಳಿಗೆ ಅದೇ ಬಸ್ಸಿನಲ್ಲಿ ಸಂಜೆ ಹಿಂದಿರುಗುವಂತೆ ತಿಳಿಸುತ್ತಾಳೆ. ಸೊ ನೆಕ್ಸ್ಟ್ ಮುಂದೇನೋ? ಮಮತಾಗೆ ಕಾಲ್ ಮಾಡಿ ಅದೇ ಬಸ್ಸಿಗೆ ಸಂಜೆ ಬರಲಿಕ್ಕೆ ಹೇಳಿದ್ದೇನೆ. ಬಂದ್ಮೇಲೆ ನಮ್ಮ ನಮ್ಮ ಗೂಡಿಗೆ. ಸಂಜೆ ತನಕ ಏನ್ ಮಾಡೋದು? ಇಲ್ಲಿ ಎಲ್ಲಿಯಾದರೂ ಪ್ರಾಣಿಗಳು ಇದೆಯಾ ನೋಡು, ಅದರ ಜೊತೆ ಆಟ ಆಡು. ನಿನಗೆ ಹೇಗಿದ್ದರೂ ನಾಯಿ ಅಂದ್ರೆ ಇಷ್ಟ ಅಲ್ವಾ? ಹಾ, ಬೇರೆ ಪ್ರಾಣಿಗಳು ಯಾಕೆ, ತಾವೇ ಇದಿರಲ್ಲ. ಹಾ, ಅಂದ್ರೆ ನಿನಗೆ ನಾನು ಪ್ರಾಣಿ ಥರ ಕಾಣಿಸ್ತೀನಾ? ಅರ್ಧಂಬರ್ಧ ಬಾಯಿ ಮುಚ್ಚಿ ಡೈರೆಕ್ಟಾಗಿ ಹೇಳಕ್ಕಾಗಲ್ಲ ಅಂತ ಮುಸುಮುಸಿ ನಗುತ್ತಿದ್ದ ನಮ್ಮ ಹೀರೋ. ತಲೆ ಎತ್ತಲೋ ಬೇಡವೋ ಅಂತ ಯೋಚಿಸುತ್ತಿದ್ದವನ ಕಣ್ಣು ಮಾನಸಾಳ ಕಣ್ಣಿನ ಮೇಲೆ ಬಿದ್ದಿತ್ತು. ಮತ್ತೆ ಈ ಕೆಂಗಣ್ಣಿಗೆ ಬಲಿಯಾಗಿ ಮತ್ತೆ ಏನಾದರೂ ಅನಾಹುತ ಆಗಿ ಈ ಮರದ ಕೆಳಗಡೆ ಕುಳಿತಿರುವವರು ನಮ್ಮನ್ನು ಓಡಿಸುವ ಮೊದಲು ತಾನೇ ಆ ಜಾಗವನ್ನು ಬಿಟ್ಟರೆ ಸರಿ ಎನಿಸಿತು. ಮಾನಸ, ಇಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ದೇವಸ್ಥಾನ ಇದೆಯಂತೆ, ಅಲ್ಲಿ ಹೋಗಿ ಬರೋದ್ರಲ್ಲಿ ಸ್ವಲ್ಪ ಟೈಮ್ ಪಾಸ್ ಆಗಬಹುದು, ಏನಂತೀಯ? ಹಾ ಸರಿ. ಅಬ್ಬ, ಒಪ್ಕೊಂಡ್ಲು ಪುಣ್ಯ ತೆಗಿತ್ತಿ. ಹಾ, ಎಲ್ಲಿ ನನ್ನನ್ನು ನುಂಗಿ ಬಿಡ್ತಾಳೆ ಅನ್ಕೊಂಡಿದ್ದೆ. ಅಮ್ಮ, ಇದು ನನ್ನ ಫೋನ್ ನಂಬರ್. ಮತ್ತೆ ಚಿನ್ನಿ ಹತ್ತರೆ ನನಗೆ ಒಂದು ಮಿಸ್ ಕಾಲ್ ಕೊಡಿ, ನಾನು ಮಾತಾಡ್ತೀನಿ ಅವಳ ಜೊತೆ, ಓಕೆನಾ ಅಂತ ಮಾನಸ ಅವಳ ಮೊಬೈಲ್ ನಂಬರ್ ಅನ್ನು ಅಜ್ಜಿ ಕೈಗೆ ಇಟ್ಟಳು. ನೀವೊಂಥರ ಡಿಫ್ರೆಂಟ್ ಕಣ್ರಿ. ನಂಗೊತ್ತು, ಡೈರೆಕ್ಟ್ ವಿಷಯಕ್ಕೆ ಬಾ. ವಿಷಯ ಏನಿಲ್ಲ, ನೀವೊಂಥರ ಡಿಫ್ರೆಂಟ್ ಅಷ್ಟೇ. ಇಷ್ಟಕ್ಕ್ಯಾಕೆ ಅಷ್ಟೊಂದು ಬಿಲ್ಡಪ್ ಕೊಟ್ಟಿದ್ದು? ಬಿಲ್ಡಪ್ಪ ಮತ್ತೊಂದು. ಅದು ಸರಿ, ನೀವ್ಯಾಕೆ ಇಷ್ಟೊಂದು ಗುರು ಅಂತಿರೋದು? ಮತ್ತೆ ನಾನೇನೋ ಆ ಮಗು ಅಳ್ಳೋದು ನಿಲ್ಲಿಸ್ಲಿ ಅಂತ ಓಡ್ತಾ ಇದ್ರೆ ನನ್ನನ್ನು ಬೇಕು ಅಂತಾನೆ ಇನ್ನೂ ಜಾಸ್ತಿ ಓಡಿಸಿದೆ ಅಲ್ವಾ? ಹೋ, ಅದಕ್ಕ ಮೇಡಮ್ ಗರಂ ಆಗಿರೋದು.
ಹೋ ಅದಾ, ಅದೇನಿಲ್ಲ ಮಾನ್ಸರವರೇ, ಆ ಮಗು ಇನ್ನೂ ಬೇಗ ಅಳ್ಳೋದು ನಿಲ್ಲಿಸ್ಲಿ ಅಂತ. ಕೆಂಪಗಾಗಿರುವ ಮಾನಸ ಮುಖ ನೋಡಲಾಗದೆ, ಅಲ್ನೋಡಿ, ಅಲ್ಲಿ ಕಾಣಿಸ್ತಾ ಇರೋದೇ ಆ ದೇವಸ್ಥಾನ ಅನ್ಸುತ್ತೆ. ಹಬ್ಬ ಬಂತಲ್ಲ, ಇನ್ನು ಎಷ್ಟು ನಡಿಬೇಕು ಅನ್ಕೊಂಡಿದ್ದೆ. ಎಷ್ಟು ಚಂದ ಅಲ್ಲ ಈ ಜಾಗ, ದೇವರ ಅಲಂಕಾರ, ಚಿಕ್ಕ ಚಿಕ್ಕ ಅಂಗಡಿಗಳು, ಏನೋ ಖುಷಿಯಾಗುತ್ತಿದೆ ನೋಡೋದಕ್ಕೇನೆ. ಅರ್ಥ ಆಯ್ತು ಬಿಡಿ. ನಿಮ್ಮ ಹೆಣ್ಣು ಮಕ್ಕಳಿಗೆ ಈ ಚಿಕ್ಕ ಚಿಕ್ಕ ಅಂಗಡಿನೂ ಬಿಡಕ್ಕಾಗಲ್ಲ ಅಲ್ಲ? ಇಲ್ಲೂ ಆ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರೆ ನಾನ್ ನಗ್ತೀನಿ ಅಂತ ಇಷ್ಟೆಲ್ಲ ಪೀಠಿಕೆ ಹಾಕ್ತಿರೋದು ಅಲ್ವಾ? ಹಲೋ, ಏನು ಏನೇನೋ ಬಾಯಿಗೆ ಬಂದಾಗೆ ಮಾತಾಡ್ತಿದೀಯಾ? ನನಗೆ ಶಾಪಿಂಗ್ ಹುಚ್ಚಿಲ್ಲ, ನಾನೆಲ್ಲರ ಥರ ಅಲ್ಲ. ನೀನೇ ಹೇಳಿದ್ಯಲ್ಲ ನಾನೊಂಥರ ಡಿಫ್ರೆಂಟ್ ಅಂತ, ಕಾಲರ್ ಎತ್ತಿ ಹೇಳಿದಳು. ಹಾಗಂತ ನಾನು ಶಾಪಿಂಗ್ ಮಾಡಲ್ಲ ಅಂತೇನೂ ಇಲ್ಲ, ಅವಶ್ಯಕತೆ ಇದ್ದಾಗ ಮಾಡ್ತೀನಿ. ಸೊ ನೀವಿವಾಗ ಆ ಅಂಗಡಿಗಳ ಕಡೆ ಮುಖನೂ ಹಾಕಲ್ಲ ಅಂತಾಯ್ತು. ನಾನೆಲ್ಲಿ ಹಾಗಂದೆ? ಹೇಗೂ ನಮಗೆ ಟೈಮ್ ಪಾಸ್ ಆಗಬೇಕು, ಸೊ ಒಂದು ರೌಂಡ್ ಹೋಗಿ ಬರೋದ್ರಿಂದ. ಅಳಿಯ ಅಲ್ಲ ಮಗಳ ಗಂಡ, ನಡೀರಿ ಮೇಡಮ್. ವಾವ್, ಈ ಇಯರಿಂಗ್ ಎಷ್ಟು ಚೆಂದ ಇದೆ ಅಲ್ವಾ ಅಂತ ಒಂದು ಪಾಶ್ಚಾತ್ಯ ಓಲೆ ಕಿವಿಗೆ ಹಿಡಿದು ತೋರಿಸಿದಳು. ಶೂರ್ಪನಖಿ ಮುಖಕ್ಕೆ ಯಾವುದು ಹಾಕಿದರೆ ಏನೋ, ಶೂರ್ಪನಖಿ ಶೂರ್ಪನಖಿನೇ ಅಲ್ವಾ? ಹಾ, ಏನಂದ್ರಿ? ಏನಿಲ್ಲ, ನೀವಿದನ್ನ ಹಾಕ್ಕೊಂಡು ನಮ್ಮನೆಗೆ ಬನ್ನಿ. ಯಾಕೆ? ಏನಿಲ್ಲ, ನಮ್ಮಮ್ಮ ತುಂಬ ದಿನದಿಂದ ಹೇಳ್ತಿದ್ರು, ನೋಡಕ್ ವಿಕಾರವಾಗಿ ಇರೋ ಒಂದು ದೃಷ್ಟಿಗೊಂಬೆ ತಗೊಂಡ್ ಬಾ ಅಂತ. ಎಲ್ಲ ನಾಯಿ ಹಿಡಿಯೋನೆ ಅಂತ ಅವನನ್ನ ಓಡಿಸಲು ಶುರು ಹಚ್ಚಿದಳು. ಓಡುತ್ತಾ ಇದ್ದ ಮಾನಸ್ ತನ್ನ ಕಾಲಿಗೆ ಬ್ರೇಕ್ ಹಾಕಿದ. ಒಬ್ಬ ಮುದುಕ ಮರದ ಕೆಳಗಡೆ ಕೈಯಲ್ಲಿ ಕೊಳಲು ಹಿಡಿದು ಕೆಮ್ಮುತ್ತಿದ್ದಾನೆ. ಪ್ರತಿ ಸಲ ಕೊಳಲು ಊದಲು ಮೇಲೆತ್ತಿದಾಗ ಮತ್ತೆ ಕೆಮ್ಮು ಕೊಳಲನ್ನು ತೊಡೆಯ ಮೇಲೆ ಕೂರಿಸುತ್ತಿತ್ತು. ಯಾಕ್ ತಾತ, ಏನಾಯ್ತು, ಹುಷಾರಿಲ್ವಾ? ಏನ್ ಹೇಳಿಯಪ್ಪ, ಹೇಗೋ ದೇವರು ಕೊಟ್ಟಿರೋ ಒಂದು ವಿದ್ಯೆನ ಈ ದೇವರ ಮುಂದೆ ಇಟ್ಟು ಜನ ಹಾಕೋ ಅಷ್ಟೋ ಇಷ್ಟೋ ಕಾಸು ತಗೊಂಡು ಹೊಟ್ಟೆ ತುಂಬಿಸಿಕೊಳ್ತಿದ್ದೆ. ಆದರೆ ಈಗ ಈ ಹಾಳಾದ ಕೆಮ್ಮು ಹೊಟ್ಟೆ ಮೇಲೆ ಕಲ್ಲಾಕುತ್ತಿದೆ. ಇಷ್ಟೊತ್ತು ತುಟಿಕ್ ಪಿಟಿಕ್ಕೆನ್ನದೆ ಅಜ್ಜನ ಮಾತನ್ನು ಆಲಿಸಿದ ಇಬ್ಬರಿಗೂ ಕಣ್ಣು ಒದ್ದೆಯಾಯಿತು. ಮಾನಸ್ ಏನೋ ಒಳೆದವನಂತೆ ಅಜ್ಜನ ಮುಂದೆ ಕೂತು, ತಾತ, ನಿಮ್ಮ ಹತ್ರ ಇನ್ನೊಂದು ಫ್ಲೂಟ್ ಇದೆಯಾ? ಕೊಳಲು ಕೊಳಲು. ಹಾ ಇದೆಯಪ್ಪ, ಆದರೆ ಅದರಲ್ಲಿ ಕಿರುಬೆರಳು ಇಡೋ ರಂಧ್ರದಲ್ಲಿ ಬಿರುಕು ಬಿಟ್ಟಿದೆ, ಅದಕ್ಕೆ ಸೌಂಡ್ ಸರಿ ಬರ್ತಿಲ್ಲ. ಹೌದಾ, ಸರಿ, ಎಲ್ಲಿ ಆ ಹಳೆ ಕೊಳಲು ಕೊಡಿ. ಈಗ ನೀವು ಬಾಯಿ ಹತ್ತಿರ ಕೊಳಲು ಇಟ್ಟುಕೊಳ್ಳಿ ಸಾಕು, ಆದರೆ ನಿಮ್ಮ ಕೈಯಲ್ಲಿ ಇರಬೇಕಾದ ಕೊಳಲು ಇದು, ಅದು ಇಲ್ಲಿ ಕೊಡಿ. ಇವನೇನ್ ಮಾಡ್ತಿದ್ದಾನೆ ಅಂತ ಮಾನಸ ಹಾಗೂ ತಾತ ಇಬ್ಬರು ಕಣ್ಣು ಕಿರಿದಾಗಿಸಿ ನೋಡುತ್ತಿದ್ದಾರೆ.
ಮಾನಸ್ ಏನು ಮಾಡುತ್ತಿದ್ದಾನೆ? ಯಾಕೆ ಕೊಳಲನ್ನು ಅದಲು ಬದಲು ಮಾಡುತ್ತಿರುವುದು? ಮುಂದೆ ಏನೆಲ್ಲ ಮಾಡುತ್ತಾನೆ? ಇವರಿಬ್ಬರೂ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.